ಎಲ್ಲರಿಗೂ ನಮಸ್ಕಾರ. ಯೋಗ ಮಯಸ್ಕರ ಯೋಗ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಭಾಕರ್ ಶರ್ಮಾ. ನಾವು ಮಲಗಿ ಮಾಡುವ ಆಸನಗಳನ್ನು ಗಮನಿಸ್ತಾ ಇದ್ವಿ. ಈಗ ಇವತ್ತು ನಾವು ಊರ್ಧ್ವ ಪ್ರಸಾರಿತ ಪಾದೋತ್ತಾಸನವನ್ನು ಮಾಡೋಣ. ಊರ್ಧ್ವ ಪ್ರಸಾರಿತ ಪಾದೋತ್ಥಾನಾಸನ. ಮೊದಲಿಗೆ ಬೆನ್ನಿನ ಮೇಲೆ ಮಲ್ಕೊಳ್ತೀವಿ, ಎರಡು ಕೈಗಳನ್ನ ಹಿಂದೆ ಚಾಚ್ತೀವಿ ಅಥವಾ ಸೊಂಟದ ಅಕ್ಕಪಕ್ಕ ಕೂಡ ಇಟ್ಕೋಬೋದು ಸಹಾಯಕ್ಕೆ ಬೇಕಿದ್ದರೆ. ಪಾದವನ್ನು ಜೋಡಿಸ್ಬೇಕು. ನಿಧಾನವಾಗಿ ನಲವತ್ತು ಅಥವಾ ಮೂವತ್ತು, ಅರವತ್ತು, ತೊಂಬತ್ತು ಡಿಗ್ರಿನ ಎತ್ತಬೇಕಾಗುತ್ತೆ. ಆನಂತರ ವಾಪಸ್ ಅರವತ್ತು, ನಲವತ್ತು, ಮೂವತ್ತು ಈ ರೀತಿಯಾಗಿ ಕಾಲಿನ ಭಾಗ ಕೂಡ ಆಡಿಸ್ಬೋದು. ಇದು ಹೊಟ್ಟೆ ಭಾಗ ಕೂಡ ಅನುಕೂಲ ಆಗುತ್ತೆ. ಕಾಲಿನ ಭಾಗ ಕೂಡ ನೇರಾಗಲಿಕ್ಕೆ, ಕಾಲಿನ ಪಿಡಿಸ್ತನ ಅಥವಾ ಸಡಿಲಾಗಕ್ಕೆ ಕಾಲು ಸರಿಯಾಗುತ್ತೆ. ಕಾಲು ಜೋಡ್ಸೋಕ್ಕಾಗದ್ರು ಸ್ವಲ್ಪ ಅಂತರ ಇಟ್ಕೋಬೋದು, ಸ್ವಲ್ಪ ಕಾಲನ್ನ ಅಗಲ ಕೂಡ ಮಾಡಬಹುದು. ಮೊದಲಿಗೆ ಮೂವತ್ತು, ನಲವತ್ತು, ಅರವತ್ತು, ತೊಂಬತ್ತು ಈ ರೀತಿ ಕೂಡ ಕಾಲನ್ನು ಅಗಲ ಮಾಡಿ ಮಾಡ್ಬೋದು. ವಾಪಸ್ ಅರವತ್ತು, ನಲವತ್ತು, ಮೂವತ್ತು, ಇಪ್ಪತ್ತು, ಹತ್ತು, ಡೌನ್ ಈ ರೀತಿ. ಅಥವಾ ಕಾಲನ್ನು ಸಳ್ಳಿ ಮಾಡುವಂದರೆ ತೊಂಬತ್ತು ಡಿಗ್ರಿ ಕೆಳಕ್ಕೆ, ಪಾದ ಜೋಡಿಸಿ ತೊಂಬತ್ತು ಡಿಗ್ರಿ ಮೇಲೆ ಕೆಳಕ್ಕೆ, ತೊಂಬತ್ತು ಡಿಗ್ರಿ ಮೇಲೆ ಕೆಳಕ್ಕೆ ಈ ರೀತಿ ಕೂಡ ಮಾಡ್ಬೋದು. ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಕೂಡ ಪಾದವನ್ನು ಎತ್ತ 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 ತೊಂಬತ್ತು ಡಿಗ್ರಿ ಮೇಲೆ ತಗೋಬೋದು. ವಾಪಸ್ ನಿಧಾನ ಹಾಗೆ ಕೆಳಗಡೆ ಕೂಡ ಇಳಿಸ್ಬೋದು. ಊರ್ಧ್ವ ಪ್ರಸಾರಿತ ಪಾದೋತ್ತಾಸನ ಇದರಿಂದ ಕೆಳ ಹೊಟ್ಟೆಗೆ ತುಂಬ ಅನುಕೂಲ ಇದೆ. ಈ ಊರ್ಧ್ವ ಪ್ರಸಾರಿತ ಪಾದೋತ್ತಾಸನ ಮಾಡೋದ್ರಿಂದ ಕಾಲುಗಳ ಪೆಡಸುತನ, ಅಂದರೆ ಕಾಲು ಬಿಗಿಯಾಗಿದ್ದರೆ ಕಾಲು ಸಡಿಲ ಆಗುತ್ತೆ. ಗಮನಿಸಿ, ಕಾಲನ್ನು ನೇರವಾಗಿ ಇಟ್ಕೊಳ್ತೀವಿ. ಮೊದಲು ಪಾದವನ್ನು ಜೋಡಿಸ್ತೀವಿ ಅಥವಾ ಆಗದಿರೋರು ಸ್ವಲ್ಪ ಕಾಲು ಅಗಲ ಮಾಡಿ ಕೂಡ ಇದನ್ನು ಮಾಡ್ಬೋದು. ಪಾದವನ್ನು ಜೋಡಿಸಿ ಪಾದದ ಬೆರಳನ್ನು ನಿಮ್ಮ ಕಡೆ, ಅಂದರೆ ನಮ್ಮ ಕಡೆ ನಾವು ಮಲಗಿರ್ತೀವಲ್ಲ ನಮ್ಮ ಕಡೆ ತಗೊಳ್ತೀವಿ. ಮಂಡಿ ಚಿಪ್ಪು ಟೈಟ್ ಮಾಡ್ಕೊಳ್ತೀವಿ. ಹಾಗೆ ಕಾಲನ್ನು ನಿಧಾನವಾಗಿ ಸಾಧ್ಯವಾದವರು ಸ್ವಲ್ಪ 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 ಮೇಲೆ ಡಿಗ್ರಿ, ಹತ್ತು ಡಿಗ್ರಿ, ಇಪ್ಪತ್ತು ಡಿಗ್ರಿ, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂ ತೊಂಬತ್ತು ಡಿಗ್ರಿ ತನಕ ಮೇಲೆ ತೊಗೊಳ್ಬೋದು. ತೊಂಬತ್ತು ಡಿಗ್ರಿ, ನೈಂಟಿ ಡಿಗ್ರಿ. ಸೊ ಹಾಗೆ ನಿಧಾನ ಹಾಗೆ ವಾಪಸ್ಸು ಕೂಡ ಕೆಳಗಡೆ ಇಳಿಸ್ಬೋದು. ಇದನ್ನು ಪ್ರಯತ್ನ ಮಾಡ್ತಾ ಮಾಡ್ತಾ ಕಾಲಿನ ಬಲ ಹೆಚ್ಚಾಗುತ್ತೆ. ಕಾಲಿನಲ್ಲಿ ವೀಕ್ಸ್ ವೀಕ್ನೆಸ್ ಇರೋರು, ಅಂದರೆ ಕಾಲು ತುಂಬ ಬಿಗಿಯಾಗಿರೋರು ಅಥವಾ ಶಕ್ತಿನೇ ಇಲ್ಲಿರೋ, ನಿಶಕ್ತಿ, ಕಾಲಿಗೆ ಶಕ್ತಿನೇ ಇಲ್ಲಿರೋರು ಕೂಡ ಇದನ್ನು ಪ್ರಯತ್ನ ಮಾಡ್ತಾ ಕಾಲಿನ ಶಕ್ತಿನ ತುಂಬ್ಕೋಬೋದು. ಕಾಲಿಗೆ ವಿಶೇಷವಾಗಿ ಕಾಲಿಗೆ ಮತ್ತು ಕೆಳ ಹೊಟ್ಟೆ ಭಾಗಕ್ಕೆ ಮತ್ತು ಕೆಳ ಬೆನ್ನಿಗೆ ಮತ್ತು ಮಧ್ಯದ ಬೆನ್ನಿಗೆ, ಈ ಮೂರಕ್ಕೂ ಇದು ತುಂಬ ಪ್ರಯೋಜನಕರವಾದ ಆಸನವಾಗಿ ಆಗಿದೆ ಇದು. ನಮಸ್ಕಾರ. ಯೋಗ ಮಯಸ್ಕರ ಯೋಗ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.